ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆಗುಂಬೆಯ ಕಾಳಿಂಗ ಸೆಂಟರ್ ಬಗ್ಗೆ ತಪ್ಪು ಮಾಹಿತಿಯನ್ನು ಹರಿಬಿಡಲಾಗ್ತಾ ಇದೆ. ನಮ್ಮ ಸಂಸ್ಥೆಯ ಬಗ್ಗೆ ಜನರಿಗೆ ಮಾಹಿತಿ ಕೊರತೆ ಇದೆ. ಕಾಳಿಂಗ ಸರ್ಪ ಹಿಡಿಯುವುದರ ಕುರಿತು ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತ ಉರಗ ತಜ್ಞ ಗೌರಿಶಂಕರ್ ತಿಳಿಸಿದರು. ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಹಲವು ಆರೋಪಗಳಿಗೆ ಸ್ಪಷ್ಟನೆ ನೀಡಿದರು. ನನಗೂ ಕಾಳಿಂಗ ಸರ್ಪಕ್ಕೂ ಏನು ಸಂಬಂಧ ಇಲ್ಲ, ಜನರ ಸಮಸ್ಯೆಗಳಿಗೆ ಮಾತ್ರ ನಾನು ಸ್ಪಂದಿಸಿದ್ದೇನೆ ಅಂತ ಹೇಳಿದರು.
ಇತ್ತೀಚೆಗೆ ಸ್ವಲ್ಪ ನಮ್ಮ ಒಂದು ಸಂ ಸಂಶೋಧನೆ ಬಗ್ಗೆ, ಸಂ ಸಂರಕ್ಷಣೆದ ಬಗ್ಗೆ ಮತ್ತು ನಮ್ಮ ಆರ್ಗನೈಸೇಷನ್ ಬಗ್ಗೆನೂ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕೆಲವರು ಅದರ ಅರ್ಥ ಮಾಡ್ಕೊಳ್ಳದಿರ ಇದ್ದಾರೆ. ಅದರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ ನಾನು ಇವತ್ತು. ನಾವು ಕೆಲವು ಪ್ರಶ್ನೆಗಳಿಗೆ ಉತ್ತರ ಮಾಡ್ಕೊ ಬಂದಿದ್ದೀವಿ. ಅದಕ್ಕೆ ಮೀರಿ ಏನಾದರೂ ನಾವು ಮಿಸ್ ಮಾಡಿದರೆ ನೀವು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಾವು ಉತ್ತರ ಕೊಡ್ತೀನಿ. ನಮ್ಮಲ್ಲಿ ಶೌಕತ್ ಅಂತಿದ್ದಾರೆ, ನಮ್ಮ ಟ್ರಸ್ಟಿ ಬರ್ತಾರೆ ಅವರು. ಮತ್ತು ಪ್ರಿಯಾಂಕಾ ನಮ್ಮ ಜೊತೆನೇ ಕೆಲಸ ಮಾಡ್ತಾ ಇದ್ದಾರೆ, ಪ್ರೋಗ್ರಾಮ್ ಮ್ಯಾನೇಜರ್ ಇಲ್ಲ ಪ್ರೋಗ್ರಾಮ್ ಡೈರೆಕ್ಟರ್, ಮತ್ತು ಅವರು ಪಿ ಎಚ್ ಡಿನೂ ಮಾಡ್ತಾ ಇದ್ದಾರೆ ಮೈಸೂರು ಯೂನಿವರ್ಸಿಟಿಯಲ್ಲಿ. ಶೌಕತ್ ಅವರು ಇದ್ದಾವೆ. ಅಂದರೆ ಕಾಳಿಂಗ ಸರ್ಪ ನೂರ ಎಂಬತ್ತು ಆರು ವರ್ಷಕ್ಕೆ ಒಂದೇ ಪ್ರಭೇದ ಆಗಿತ್ತು. ಅಂದರೆ ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಕ್ಯಾಂಟರ್ ಅನ್ನೋರು ಒಂದು ಹಾವನ್ನ ಡಿಸ್ಕ್ರೈಬ್ ಮಾಡ್ ಮಾಡಿರ್ತಾರೆ ನಮ್ಮ ಸುಂದರ್ಬನ್ಸಲ್ಲಿ. ಅದಾದಮೇಲೆ ನನ್ನ ಪಿ ಎಚ್ ಡಿ ಹತ್ತು ವರ್ಷ ಆದಮೇಲೆ ನಾಲ್ಕು ಪ್ರಭೇದಗಳು ಆಗಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಪಶ್ಚಿಮ ಘಟ್ಟದ್ದು ಹೊಸ ಪ್ರಭೇದ, ಅದಕ್ಕೆ ಹೆಸರಿರಲಿಲ್ಲ. ಮತ್ತು ಇನ್ನೊಂದು ಫಿಲಿಪೀನ್ಸಲ್ಲಿ ಇನ್ನೊಂದಿದೆ, ಅದಕ್ಕೂ ಹೆಸರಿರಲಿಲ್ಲ. ಎರಡಕ್ಕೂ ನಾನೇ ಹೆಸರು ಕೊಟ್ಟೆ. ಆ ಹೆಸರು ಕೊಡುವಾಗ ಮುಖ್ಯವಾಗಿ ನಮ್ಮ ಮಲೆನಾಡಲ್ಲಿ ಹಾವುಗಳಿಗೆ ಮುಖ್ಯವಾಗಿ ನಾಗರಾವು ಮತ್ತು ಕಾಳಿಂಗಾಗೆ ಎಷ್ಟು ಒಂದು ಮುಖ್ಯತೆ ಕೊಡ್ತಾರೆ ಅಂದ್ರೆ ಅದನ್ನು ಕೊಲ್ಲುವುದಿಲ್ಲ, ಒಂದು ಮರ್ಯಾದೆ, ಒಂದು ದೇವ್ರ ತರ ಪೂಜೆ ಮಾಡ್ತಾರೆ. ಸೊ ಮಲೆನಾಡಿನ ಒಂದು ಮರ್ಯಾದೆ ಮತ್ತೆ ಅವರ ಒಂದು in honour of them Ophiophagus kalinga ಅಂದ್ರೆ ಕನ್ನಡದ ಹೆಸರೇ ಕೊಟ್ಟಿದ್ದೀನಿ. ಯೂಶಲಿ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ವೆಸ್ಟರ್ನರ್ಸ್ ಆ ಥರ ಡಿಸ್ಕ್ರೈಬ್ ಮಾಡಿದಾಗ ಇಂಗ್ಲಿಷ್ ಹೆಸರು ಇಲ್ಲ ಲ್ಯಾಟಿನ್ ಗೊತ್ತಿರುತ್ತೆ ನಿಮ್ಗೆ, ಲ್ಯಾಟಿನ್ನು ಗ್ರೀಕ್ ಹೆಸರು ಕೊಡ್ತಾರೆ. ನಾವು ನಮ್ಮ ಕನ್ನಡದ ಹೆಸರು ಕೊಟ್ಟಿದ್ದೀನಿ. ಸೊ ಮುಖ್ಯವಾಗಿ ನಮ್ಮ ಕನ್ನಡದವರ ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ವಿ. ಅದು ಒಂದು ರೀತಿಯಲ್ಲಿ ವರ್ಲ್ಡ್ ಲೆವೆಲಲ್ಲಿ ಅದು ಒಂದು ದೊಡ್ಡ ವಿಷಯ ಆಗಿದೆ. ಸೊ ಅದು ನನ್ನ ಒಂದು ಕೊಡುಗೆ. ಆ, ಇದು ನಮ್ಮ ಪಿ ಎಚ್ ಡಿದು ಹೇಳ್ತಾ ಇರೋದು. ಅದು ಬಿಟ್ಟು ಆಗುಂಬೆಯಲ್ಲಿ ಎರಡು ಸಂಸ್ಥೆಗಳಿದ್ದಾವೆ. ಕಾಳಿಂಗ ಸೆಂಟರ್ ಅದು ನಮ್ಮದು, ಇನ್ನೊಂದು Agumbe rain forest research station. ಅದು ನಿಮಗೆಲ್ಲ ಗೊತ್ತಿರುತ್ತೆ, ರೋಮುಲಾಸ್ ವಿಟೇಕರ್ ಪದ್ಮಶ್ರೀ ಅವಾರ್ಡ್ ತಗೊಂಡಿರೋ ವಿಟೇಕರ್ ಅವ್ರು ನಡೆಸ್ತಾ ಇರೋದು. ಸೊ ಅಲ್ಲಿನೂ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಎರಡು ಸಂಸ್ಥೆಗಳು ಒಂದೇ ಜಾಗದಲ್ಲಿ ಕೆಲಸ ಮಾಡಿದಾಗ ಯಾರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ಕನ್ಫ್ಯೂಷನ್ ಇದೆ. ಅದೊಂದು ಕ್ಲಾರಿಟಿ ನಾನು ಕೊಡಬೇಕಾಗಿದೆ. ಎರಡು ಸಂಸ್ಥೆಗಳಿದಾವೆ ಅಲ್ಲಿ. ಮತ್ತು ಮುಖ್ಯ ನಮಗೆ ಒಂದು ದೊಡ್ಡ ಒಂದು ಪ್ರಶ್ನೆ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಸ್ಕೊಳ್ತಾ ಇರೋದಂದ್ರೆ, ಕಾಳಿಂಗ ಸರ್ಪ ಹಿಡಿಲಿಕ್ಕೆ ನಿಮಗೆ ಪರ್ಮಿಷನ್ ಇದೆಯಾ? ಪರ್ಮಿಷನ್ ಇಲ್ದಿರ ಯಾಕೆ ಹಿಡಿತಾ ಇದ್ದೀರಾ ಅಂತ.
ಸ್ವಲ್ಪ ಪರ್ಮಿಷನ್ ಬಂದು ಒಂದು ರಿಸರ್ಚ್ ಪ್ರಾಜೆಕ್ಟ್ಸ್ಗೆ ನಾವು ತಗೊಳ್ತೀವಿ. ಫಾರ್ ಎಕ್ಸಾಂಪಲ್, ನನ್ನ ಒಂದು ಪ್ರಾಜೆಕ್ಟ್ ಹತ್ತು ವರ್ಷದಲ್ಲಿ ಮಾಡಿದ್ದೀನಿ ಅಂದರೆ ನನಗೆ ಎರಡರಿಂದ ಮೂರು ವರ್ಷಕ್ಕೆ ನನಗೆ ಅವಧಿಗೆ ಟೈಮ್ ಕೊಟ್ಟಿರ್ತಾರೆ. ನಾನು ಸುಮಾರು ಹನ್ನೊಂದು ಸ್ಟೇಟ್ಸಲ್ಲಿ ಮಾಡಿದ್ದೆ, ಯಾಕಂದರೆ ಕಾಳಿಂಗ ಸರ್ಪ ಅಷ್ಟು ಇದೆ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತು ನಾರ್ತ್ ಈಸ್ಟಲ್ಲಿ. ಆ ಹನ್ನೊಂದು ಸ್ಟೇಟ್ಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ನಮ್ಮ ಕರ್ನಾಟಕದಲ್ಲಿ ನನಗೆ ಇಷ್ಟು ಅವಧಿ ಅಂತ ಕೊಟ್ಟಿರ್ತಾರೆ. ಆ ರಿಸರ್ಚ್ ಮುಗಿದ ತಕ್ಷಣ ನಾನು ಆ ಪ್ರಾಜೆಕ್ಟ್ ಮಾಡುವುದಿಲ್ಲ, ಅದನ್ನು ನಿಲ್ಲಿಸಿರ್ತೀವಿ. ಮತ್ತು ಪೇಪರ್ ಬರೆಯೋದು, ಥೀಸಿಸ್ ಬರೆಯೋದು, ಆ ಪ್ರಾಜೆಕ್ಟ್ ಆ ಕೆಲಸದಲ್ಲಿ ಇದ್ಬಿಡ್ತೀವಿ ಹೊರತು ಆ ಪ್ರಾಜೆಕ್ಟ್ಗೆ ನಮಗೆ ಕಾಳಿಂಗ ಸರ್ಪ ಹಿಡೀಲಿಕ್ಕೆ ಪರ್ಮಿಷನ್ ಬಂದಿದ್ರೆ ಅಲ್ಲಿಗೆ ನಿಂತೋಗುತ್ತೆ. ಪ್ಲಸ್ ಮನೆಗೆ ಬಂದಾಗ ಹಾವು ಯಾಕೆ ಹಿಡಿತೀವಿ ಅಂದರೆ, ಆ ಮನೆಗೆ ಬಂದಾಗ ಅವರು ಸ್ಥಳೀಯರು, ಆ ಮನೆಯವರು ನಮಗೆ ಫೋನ್ ಮಾಡ್ತಾರೆ, ಇಲಾಖೆಯವರು ಫೋನ್ ಮಾಡ್ತಾರೆ, ನಾವು ಇಬ್ಬರು ಜೊತೆಲೇ ಹೋಗಿ ಆ ಹಾವನ್ನ ಸಂರಕ್ಷಣೆ ಮಾಡಿ ಕಾಡಿಗೆ ಬಿಡ್ತೀವಿ ಅಷ್ಟೇ. ನಮ್ಮ ಒಂದು ಸರ್ವಿಸ್ ಕೊಡ್ತೀವಿ ಹೊರತು ಅದಕ್ಕೂ ನಮಗೆ ಇನ್ನೇನು ಸಂಬಂಧ ಇರೋದಿಲ್ಲ. ಸೊ ನನ್ನ ರಿಸರ್ಚ್ ಬೇರೆ, ಇವರ ರಿಸರ್ಚ್ ಬೇರೆ, ಇನ್ನೊಬ್ಬರ ರಿಸರ್ಚ್ ಬೇರೆ. ಆ ರಿಸರ್ಚ್ಗೂ ಆ ರೆಸ್ಕ್ಯೂ ಅಂದರೆ ಕಾ ಹಾವನ್ನು ಸಂರಕ್ಷಣೆ ಮಾಡೋದಕ್ಕೂ ಸಂಬಂಧ ಇಲ್ಲ. ಸ್ವಲ್ಪ ಕನ್ಫ್ಯೂಷನ್ ಇದೆ. ನಿಮಗೆ ಪರ್ಮಿಷನ್ ಇಲ್ಲ, ಮತ್ತು ಯಾಕೆ ಹಾವು ಹಿಡಿತಾ ಇದ್ದೀರಾ? ನಾವು ಹಾವು ಹಿಡಿಯೋಕ್ಕೆ ಹೋಗೋದಿಲ್ಲ. ಹಾವು ಹಿಡಿಯೋಕ್ಕೆ ಹೋದರೆ ನಮಗೂ ಟೈಮು ಇದಾಗುತ್ತೆ. ಬಟ್ ಜನಕ್ಕೆ ಒಂದು ಸೇವೆಗೋಸ್ಕರ ನಾವು ಅದನ್ನು ಮಾಡ್ತೀವಿ. ಮುಖ್ಯವಾಗಿ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಸೇರ್ಕೊಂಡು ಮಾಡ್ತೀವಿ. ಎಲ್ಲ ಫೋಟೋ ವೀಡಿಯೋಸ್ದಲ್ಲಿ ಅವ್ರು ಇರ್ತಾರೆ. ಮತ್ತು ಡೇಟಾ ಶೀಟ್, ಒಂದೊಂದು ಹಾವು ಹಿಡ್ದಿದ್ದಕ್ಕೂ ಅದಕ್ಕೆ ನಾವು ಲೆಕ್ಕ ಕೊಡ್ತೀವಿ, ಎಷ್ಟು ಉದ್ದ ಇತ್ತು, ಎಷ್ಟು ತೂಕ ಇತ್ತು, ಆ ಥರ ಇದು ಮೆಷರ್ಮೆಂಟ್ ಎಲ್ಲ ಮಾಡಿ ಅವ್ರಿಗೂ ಒಂದು ಒಂದು ಫಾರ್ಮ್ ಇರುತ್ತೆ, ನಮ್ಮಲ್ಲೂ ಇರುತ್ತೆ. ಸೊ ಇದು ಲೀಗಲ್ಲಿ ನಾವು ಅವ್ರ ಜೊತೆ ಮಾಡ್ತೀವಿ. ಸೊ ಆ ಕನ್ಫ್ಯೂಷನ್ ಸ್ವಲ್ಪ ಕ್ಲಿಯರ್ ಮಾಡಬೇಕಾಗಿತ್ತು. ಮತ್ತೆ.
Uh, guys have been working towards conservation and we have been ba- we are based here. Um, so far ಇದುವರೆಗೂ ನಾವು.